ನಾ ಡಿಸೋಜ ಅವರು ಅವರ ನಿಧಾನದ ಸುದ್ದಿ ಕೇಳಿ ಇಡೀ ರಾಜ್ಯ ದಿಗ್ಭ್ರಮೆ ಆಯಿತು. ನಾವು ಅತ್ಯಂತ ಒಂದು ಇಡೀ ರಾಜ್ಯದ ಹೆಸರುವಾಸಿಯಾದಂಥ ನಮ್ಮ ಸಾಹಿತಿಗಳನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಈ ರಾಜ್ಯದ ರಾಜ್ಯ ಪ್ರಶಸ್ತಿಗಳು, ಕೇಂದ್ರದ ಪ್ರಶಸ್ತಿಗಳು ಮತ್ತು ಹಲವಾರು ಸಂಘ ಸಂಸ್ಥೆಗಳು ಮತ್ತು ವಿ ಸಿ ಇದರಲ್ಲೂ ಸಹ ಭಾಳಷ್ಟು ಇದರಲ್ಲಿ ಅವರಿಗೆ ಪ್ರಶಸ್ತಿಗಳನ್ನು ತಂದುಕೊಟ್ಟಿದ್ದಾರೆ. ಅದು ನಮ್ಮ ಸಾಗರಕ್ಕೆ ಕೀರ್ತಿ ತಂದುಕೊಟ್ಟಂಥದ್ದು. ಇವತ್ತು ಅವರ ಸಾಹಿತ್ಯ ಇಡೀ ದೇಶಕ್ಕೆ ಮಾದರಿಯಾಗಿ ರಾಜ್ಯದ ಜನ ಭಾಳ ಇಷ್ಟಪಟ್ಟುವಂಥ ಒಂದು ಒಳ್ಳೆಯ ಸಾಹಿತ್ಯಗಳನ್ನು ಕೊಟ್ಟಂಥವ್ರು. ಅವರ ಪುಸ್ತಕಗಳು ಕೆಲವೊಂದು ಸಿನಿಮಾಗಳು ಆಗಿದ್ದವು ಮತ್ತು ಅದು ಜನರಿಗೆ ಮಾಹಿತಿ ಕೊಡುವಂಥ ಸಿನಿಮಾಗಳೇ ಆಗಿದ್ದಾವೆ ಅದರಲ್ಲಿ. ಮತ್ತು ಅವರು ಸುಮ್ಮನೆ ಕೂತಾರಲ್ಲ, ಜನಪರವಾಗಿ ಕೆಲವೊಂದು ಹೋರಾಟಗಳನ್ನು ಜೊತೆ ಸೇರಿಕೊಂಡಿದ್ದಾರೆ. ರೈಲ್ವೆ ಹೋರಾಟ ಮಾಡಿದರು, ನಮ್ಮ ರೈತರ ಸಾಗುವಳಿ ಏನು ನಮ್ಮ ಬಗರ್ಕುಂಬ ಸಾಗುವಳಿ ರೈತರ ಪರವಾಗಿ ಹೋರಾಟ ಮಾಡಿದರು. ಹಾಗೆ ಜನರಿಗೆ ಹೋರಾಟದ ಮೂಲಕನೂ ಜನರಿಗೆ ನಾನು ಸಾಹಿತ್ಯ ಒಂದೇ ಅಲ್ಲ, ಜನಪರವಾಗಿ ನಿಮ್ಮ ಜೊತೆಗಿರ್ತೀನಿ ಅನ್ನೋ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದರು. ಅದರ ಜೊತೆಗೆ ಅವರ ವ್ಯಕ್ತಿತ್ವ ಭಾಳ ಸಿಂಪಲ್ ಮನುಷ್ಯ. ಅವರೊಬ್ಬ ನೌಕರರಾಗಿ ರಾಜೀನಾಮೆ ಕೊಟ್ಟಾದ ನಂತರ ಈ ಸಾಹಿತ್ಯ ಲೋಕಕ್ಕೆ ಬಂದ ಮೇಲೆ ಅವರ ಜನಪ್ರಿಯತೆ ಭಾಳ ಎತ್ತರಕ್ಕೆ ಹೋಯಿತು. ಅವರು ಮಂಡ್ಯದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಆಗಿದ್ದರು. ಅದಾದ ನಂತರ ಭಾಳಷ್ಟು ಕಡೆ ಅವರ ಅನುಭವಗಳನ್ನು ಎಲ್ಲ ಕಡೆ ಹಂಚಿಕೊಂಡ್ರು. ನಿಜವಾಗ್ಲೂ ನಾ ಡಿಸೋಜ ಅವರ ಬಗ್ಗೆ ಹೇಳಕ್ಕೆ ಹೋದರೆ ಭಾಳ ಒಂದು.